ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಿಎಂ, ಡಿಸಿಎಂ ಸದ್ಯಕ್ಕೆ ನಿರಾಳ. ಸಿಎಂ ಪ್ರಾಸಿಕ್ಯೂಷನ್ ಪ್ರಶ್ನಿಸಿದ ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆ. ತೆರಿಗೆ ಹಂಚಿಕೆ ಸರಿಪಡಿಸಲು ಮನವಿ ಮಾಡಿದ್ದ ರಾಜ್ಯ ಸರ್ಕಾರ, ಆಯೋಗದಿಂದ ಸಕಾರಾತ್ಮಕ ಸ್ಪಂದನೆ. ಶೈಕ್ಷಣಿಕ ವಲಯಕ್ಕೆ ಡಿಜಿಟಲ್ ಕೊಡುಗೆ, ಸಂಸದ ಡಾ ಸುಧಾಕರ್ ಹೇಳಿಕೆ. ಆನ್ಲೈನ್ ಇನ್ಸ್ಟ್ರುಮೆಂಟ್ಸ್ ಇಂಡಿಯಾಗೆ ಚಾಲನೆ. 10 ದಿನದೊಳಗೆ ಎತ್ತಿನಹೊಳೆ ಯೋಜನೆ ಉದ್ಘಾಟನೆ, ಡಿಸಿಎಂ. ಎರಡನೇ ದಿನವೂ ಕಾಮಗಾರಿ ವೀಕ್ಷಿಸಿದ ಉಪಮುಖ್ಯಮಂತ್ರಿ. ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಬ್ಯಾಡ್ಮಿಂಟನ್ ಮಿಶ್ರ ಡಬಲ್ಸ್ನಲ್ಲಿ ನಿತೀಶ್ ತುಳಸಿ ಮತಿಗೆ ಗೆಲುವು, ಸುಹಾಸ್ ಸುಕಾಂತ್ ಶುಭಾರಂಭ. ಉಳಿದಂತೆ ಮಹಿಳೆಯರ ಸುರಕ್ಷತೆ ಸಹಿತ ವಿವಿಧ ಮಾಹಿತಿಗಳನ್ನು ಸುಲಭದಲ್ಲಿ ನೀಡುವ ಮೊಬೈಲ್ ಆಪ್ 8.31 ಲಕ್ಷ ಪ್ರಯಾಣಿಕರ ಸ್ಪಂದನೆ. ಹಸಿರು ಇಂಧನ ಬಳಕೆಗೆ ಆದ್ಯತೆ ಕೊಡಿ, 3 ದಿನಗಳ ಭಾರತದ ಬಹುಮಾದರಿ ಸಾರಿಗೆ ಪ್ರದರ್ಶನ ಪ್ರವಾಸ್ 4.0ಗೆ ಚಾಲನೆ. ಗುಜರಾತ್ ಪ್ರವಾಹಕ್ಕೆ 26 ಬಲಿ, 10 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, 22 ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್. ಭಾರತೀಯ ನೌಕಾಪಡೆಗೆ ಎರಡನೇ ಅಣು ಸಬ್ಮರೀನ್ ಬಲ, ಐಎನ್ಎಸ್ ಅರಿಘಾಟ್ ಜಲಾಂತರ್ಗಾಮಿ ಸೇರ್ಪಡೆ. ಯುಎಸ್ ಓಪನ್ ಟೆನ್ನಿಸ್ ಟೂರ್ನಿ ಎರಡನೇ ಸುತ್ತಿಗೆ ಶ್ರೀರಾಮ್ ಬಾಂಬ್ರಿ.